ಇಷ್ಟು ದಿನ ನೀವು 106 ಡೇಸ್ ಕಷ್ಟಪಟ್ಟು ಮಣ್ಣು ಹೊತ್ತು ಏನು ಹೇಳ್ತೀವಿ ಅಷ್ಟು ಸ್ಟ್ರಗಲ್ ಮಾಡಿದ್ದೀರಾ. ವೈಲ್ಡ್ ಕಾರ್ಡ್ ಎಂಟ್ರಿ ಹನುಮಂತ ಅವ್ರು ಬಂದು ಟಿಕೆಟ್ ಟು ಫಿನಾಲೆಗೆ ಬಾಚ್ಕೊಂಡ್ರು. ಏನು ಅನಿಸುತ್ತೆ ಅವರ ಒಂದು ಪರ್ಫಾರ್ಮೆನ್ಸ್ ನೋಡಿದಾಗ ನಿಮಗೆ ಹೇಗೆ ಅನಿಸ್ತಾ ಇದೆ ಇವಾಗ?
ಇಲ್ಲ, ನನಗೆ ಆ ವಿಚಾರದಲ್ಲಿ ಯಾವುದೇ ಬೇಜಾರಿಲ್ಲ. ಯಾಕಂದರೆ ಹನುಮಂತು ಅದಕ್ಕೆ ಸಮರ್ಥ ಇದ್ದರು ಅಂತ ನನಗನ್ಸುತ್ತೆ. ತುಂಬ ಏನು ಶುದ್ಧ ಮನಸ್ಸಿನ ಹುಡುಗ ಹನುಮಂತು. ಎಲ್ಲರ ಜೊತೆಗೆ ಬೆರೆಯಬಲ್ಲ, ತುಂಬ ಸಹಜವಾಗಿ ತಗೊಳ್ಳುವಂಥ, ತುಂಬ ಸರಳತೆಗೆ ಇನ್ನೊಂದು ಹೆಸರು ಹನುಮಂತು ಅಂತ ನಂಗೆ ಯಾವಾಗಲೂ ಅನಿಸುತ್ತೆ. ನಾನು ಅದಕ್ಕೇನೆ ಯಾವಾಗಲೂ ಯಾರು ನಿಮ್ಮ ಆಟಕ್ಕಡ್ಡ ಅಂತ ಕೇಳಿದಾಗ ಹನುಮಂತನೇ ಅಂತ ಹೇಳ್ತಿದ್ದೆ. ಯಾಕೆಂದರೆ ಹನುಮಂತು ತುಂಬ ಬುದ್ಧಿವಂತ, ಮುಗ್ಧತೆಯನ್ನು ಎಲ್ಲಿ ಕ್ಯಾರಿ ಮಾಡಬೇಕು ಅಲ್ಲಿ ಕ್ಯಾರಿ ಮಾಡೋದು ಗೊತ್ತಿರುವಂಥ ಬುದ್ಧಿವಂತ. ಅದು ಎಲ್ಲರಿಗೂ ಗೊತ್ತಿರೋದಿಲ್ಲ. ಮತ್ತು ಆಟ ಅಂತ ಬಂದಾಗ ಆಟ ಮತ್ತು ಅದೃಷ್ಟ ಎರಡೂ ಹನುಮಂತು ಜೊತೆಗಿದೆ. ಅದು ಅವನಿಗೆಲ್ಲೋ ಪ್ಲಸ್ಸು. ಈ ನೋಡಿ, 0.02 ಸೆಕೆಂಡ್ಸ್ನಲ್ಲಿ ತ್ರಿವಿಕ್ರಮಣ್ಣ ಟಿಕೆಟ್ ಫಿನಾಲೆ ತಪ್ಪಿಸ್ಕೊಳ್ತಾರೆ ಅಂತಂದರೆ ಅಲ್ಲಿ ಅದೃಷ್ಟನೂ ಬಹಳ ಕೆಲಸ ಮಾಡಿದೆ, ಪರಿಶ್ರಮನೂ ಇತ್ತು. ಪರಿಶ್ರಮ ಎಲ್ಲರೂ ಹಾಕ್ತಾರೆ, ಅದ್ರ ಜೊತೆಗೆ ಅದೃಷ್ಟದ ಬೆಂಬಲ ಬೇಕು. ಎಲ್ಲ ಒಂದು ಕಡೆ ಹನುಮಂತುಗೆ ಎರಡನೇ ಕೀನೇ ಸಿಕ್ಬಿಡುತ್ತೆ, ತ್ರಿವಿಕ್ರಮಣ್ಣನಿಗೆ 8-9ನೇ ಕೀ ಸಿಗುತ್ತೆ. ಆ ಕೀಗಳ ಡಿಫ್ರೆನ್ಸ್, ಸಿಕ್ಕಿರೋ ಕೀಗಳ ಡಿಫ್ರೆನ್ಸೇಷನ್ನಲ್ಲಿ ಸುಮಾರು 8 ರಿಂದ 10 ಸೆಕೆಂಡ್ಸ್ ಡಿಫ್ರೆನ್ಸ್ ಆಗಿರೋದು. ಸೊ ಅದೆಲ್ಲೋ ಅದೃಷ್ಟ. ತುಂಬ ಸಲ ತ್ರಿವಿಕ್ರಮಣ್ಣ ಹತ್ರ ಮಾತಾಡುವಾಗ ಅವರು ಹೇಳಿದ್ದಿದೆ, ನಾನು ಇಷ್ಟರಲ್ಲಿ ಕಳ್ಕೊಂಡಿದ್ದೀನಕ್ಕ ತುಂಬ ಬದುಕಿನಲ್ಲಿ ಅಂತ. ಸೊ ಆಗ ಅಂದಾಗ ಹನುಮಂತುಗೆ ಪರಿಶ್ರಮದ ಜೊತೆ ಅದೃಷ್ಟ ಬಹಳ ಚೆನ್ನಾಗಿ ಕೈ ಹಿಡಿತಾ ಇದೆ. ಹಾಗಾಗಿ ಒಳ್ಳೆ ಮನಸ್ಸಿನ ಹುಡುಗ, ಒಳ್ಳೆ ಮನಸ್ಸಿನವ್ರಿಗೆ ಒಳ್ಳೆಯದೇ ಆಗುತ್ತೆ ಅಂತ.
ನಿನ್ನೆ ಒಂದು ಟಾಸ್ಕಲ್ಲಿ ಬಣ್ಣ ಇದು ಬಳಿಯೋ ಒಂದು ಟಾಸ್ಕಲ್ಲಿ ಅವರು ಒಂದು ನಿಮ್ಮ ಮಾತಿಗೆ ಒಂದು ಮಾತು ಕೊಡ್ತಾರೆ, ನನ್ನ ಆಟ ತುಂಬ ಮುಂಚೆನೇ ಶುರು ಮಾಡಿದ್ದೀನಿ, ಇವ್ರಿಗಿನ್ನೂ ಗೊತ್ತಿಲ್ಲ ಅಷ್ಟೇ ಅಂತ. ನಿಮ್ಮ ಮಾತಿಗೆ ಟಕ್ಕರ್ ಕೊಡುವಂಥ ಒಂದು ಮಾತಾಗಿತ್ತದು. ಹೇಗೆ ಅನಿಸ್ತು ನಿಮಗೆ ಅವಾಗ?
ನನಗೆ ಗೊತ್ತಾಗ್ಲಿಲ್ಲ, ಈಗ ನೀವು ಹೇಳ್ತಿದ್ದಾಗಲೇ ಗೊತ್ತಾಗಿರೋದು ಅದು ನನ್ನ ಮಾತಿಗೆ ಟಕ್ಕರ್ ಕೊಡು.
ಅಂದರೆ ಲಾಸ್ಟು ಒಂದು ಸುದೀಪ್ ಸರ್ ಎಲ್ಲರನ್ನೂ ಒಪಿನಿಯನ್ ಕೇಳ್ತಾರಲ್ಲ, ಏನು ಅನಿಸ್ತಾ ಇದೆ ನಿಮಗೆ ಅಂತ ಹೇಳುವಾಗ ಎಲ್ಲರಿಗೂ ಸೇರಿಸ್ಬಿಟ್ಟು ಒಂದು ಮಾತು ಹೇಳ್ತಾರೆ ಅವರು.
ಹಾಂ, ಹೌದು. ಹೌದು, ಅಲ್ಲ ಅದು ನಾನು ಮೊದಲನೇ ವಾರ ಹನುಮಂತು ಯಾವ ವಾರ ಬಂದರು ಆ ವಾರ ಸೃಜನ್ ಸರ್ ಬರ್ತಾರೆ ಗೊತ್ತಾ, ಆ ವಾರನೇ ನಾನು ಹೇಳಿದೆ ಅವ್ನು ತುಂಬ ಬುದ್ಧಿವಂತ, ಮನುಷ್ಯ ಮುಗ್ಧತೆ ಸತ್ತಾಗ ಬುದ್ಧಿವಂತ ಆಗ್ತಾನೆ, ಬಟ್ ಇವನು ಬುದ್ಧಿವಂತಿಕೆ ಮತ್ತು ಮುಗ್ಧತೆ ಎರಡನ್ನೂ ಕ್ಯಾರಿ ಮಾಡ್ತಾ ಇರೋನು ಇವನು ತುಂಬ ಟಫ್ ಕಂಟೆಸ್ಟೆಂಟ್ ಅಂತ ಅವತ್ತೇ ಹೇಳಿದ್ದೆ. ನಾನು ಮೊದಲನೇ ವಾರನೇ ಹೇಳಿದ್ದೆ, ಯಾರೂ ಅದನ್ನು ಸೀರಿಯಸ್ ಆಗಿ ತೊಗೊಂಡಿರಲಿಲ್ಲ. ನನಗೆ ಗೊತ್ತಿತ್ತು ಅವ್ರು ಆಗಲೇ ಆಟ ಪ್ರಾರಂಭ ಮಾಡಿದರು ಅಂತ. ಆಟ ಅಂತ ಬಂದಾಗ ತುಂಬ ಸಹಜವಾಗಿ ಸರಳವಾಗಿ ತೊಗೊಂಡೋಗೋದೇ ಅವ್ರ ಪ್ರಕಾರದ ಆಟ, ಅದನ್ನು ಅವ್ರು ಆಡ್ಕೊಂಡೇ ಬಂದಿದ್ದಾರೆ ಅಂತ. ಅದರಲ್ಲೇನು ನನಗೆ ಉತ್ಪ್ರೇಕ್ಷೆ ಅಂತ ಅನ್ಸೋದಿಲ್ಲ.
ಒಂದು ಬಾಲ್ ಹಾಕೋ ಟಾಸ್ಕಲ್ಲಿ ಒಂದು ವಿಚಾರನ ಸುದೀಪ್ ಸರ್ ಹೇಳಿದರು, ಅಂದರೆ ಅದನ್ನು ರಜತ್ ಅವ್ರು ಸಪೋರ್ಟ್ ಮಾಡಿದರು ಅನ್ನೋ ವಿಚಾರಕ್ಕೆ ಮಾತಾಯಿತು, ಅಲ್ಲಿ ಮೋಸ ಆಗಿದೆ ಅಂತ.
ಹಾಂ, ಭವ್ಯ ಅವರು.
ಸೊ ಭವ್ಯ ಅವರ ಆಟ ನೋಡಿದಾಗ, ಸೊ ಆ್ಯಕ್ಚುಲಾಗಿ ನೀವು ಅಲ್ಲಿದ್ರಿ ಅಂದರೆ ಮನೆಯವರಾಗಿ ನಿಮಗೇನು ಅನಿಸುತ್ತೆ ಆ ವಿಚಾರದ ಬಗ್ಗೆ ಅಂತ?
ನನಗೆ ಆ ಟಾಸ್ಕ್, ನಾನು ಆ ಟಾಸ್ಕಲ್ಲಿ ಆಟ ಆಡ್ತಿದ್ದ ಕಾರಣಕ್ಕೆ ಟಾಸ್ಕ್ ಆಡುವಾಗ ನಂಗೆ ಅದೇನಾಗಿದೆ ಗೊತ್ತಿಲ್ಲ. ನೀವು ಆ ಕ್ಲಿಪ್ಪಿಂಗ್ ನೋಡಿದ್ದೀರಿ, ಅದ್ರಲ್ಲಿ ಚೈತ್ರ ಪಾಸ್ ಪಾಸ್ ಅಂತ ಹೇಳ್ತಾ ಇದ್ರು ರಜತ್ತು, ಇವ್ರು ಹೊಡೆದಿರೋದು. ನಾನು ಆ ಸಮಯದಲ್ಲಿ ಅದು ನೋಡಿಲ್ಲ. ಮನೆಯವ್ರು ಆಮೇಲೆ ಹೇಳಿದ್ರು ತುಂಬ ಜನ, ಇಲ್ಲ ಭವ್ಯ ಹೊಡೆದ್ಲು ತಪ್ಪು ಹಂಗೆ ಹಿಂಗೆ ಅಂತ. ಬಟ್ ಗೊತ್ತಿರಲಿಲ್ಲ. ವೀಕೆಂಡೆಲ್ಲ ವೀಡಿಯೋ ನೋಡಿದಾಗ ಅದು ಉದ್ದೇಶಪೂರ್ವಕವಾಗಿ ಹೊಡೆದಿದ್ದು ಅನ್ನೋದು ಆ ವೀಡಿಯೋ ನೋಡೇ ನನಗೆ ಅರ್ಥ ಆಗಿದ್ದು.
ಅದು ನಿಜವಾಗ್ಲೂ ಒಪ್ಪಿತ ಅಂತೂ ಖಂಡಿತ ಅಲ್ಲ. ಅದಕ್ಕೇನು ಶಿಕ್ಷೆ ಆಗಬೇಕಾಗಿತ್ತು, ಕಳಪೆ ಅನ್ನೋ ಶಿಕ್ಷೆನ ಕೊಟ್ಟಿದ್ದಾರೆ, ಜೈಲಿಗೆ ಹಾಕಿದ್ದಾರೆ. ಸೊ ಸಂದರ್ಭಗಳು ಈ ರೀತಿ ಮತ್ತೆ ಯಾವತ್ತೂ ಪುನರಾವರ್ತನೆ ಆಗಬಾರ್ದು ಅನ್ನೋ ಒಂದು ಕಾಳಜಿನ ಸುದೀಪ್ ಸರ್ ಕೂಡ ತೋರಿಸಿದ್ದಾರೆ. ತಪ್ಪು ಅದನ್ನು ಭವ್ಯ ಕೂಡ ಒಪ್ಕೊಂಡಿದ್ದಾಳೆ. ಅದರಿಂದ ಆಚೆಗೆ ನಾವೇನು ಹೇಳೋದಕ್ಕೆ ಸಾಧ್ಯ?
ಬಾಲ್ ಹಾಕೋ ಒಂದು ಟಾಸ್ಕ್ ಕೊಟ್ಟಿದ್ರು. ಸರ್ ಹೇಳಿದ್ರಲ್ವಾ, ರಜತ್ ಅವ್ರು ನೋಡಿದ್ರು ನೋಡದೇ ಇರೋ ಥರ ಇದ್ರು ಅಂತ ಒಂದು ಟಾಸ್ಕು, ಮೋಸ ಮಾಡಿ ಇಲ್ಲಿ ತನಕ ಬನ್ನಿ ಕ್ಯಾಪ್ಟನ್ ಆದ್ರಿ ಅನ್ನೋ ಒಂದು ವಿಚಾರಕ್ಕೆ ಇದಾಗಿತ್ತು.
ಹಾಂ ಹ್ಞೂ ಹ್ಞೂ ಹಾಂ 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 ಓ, ನೀವು ಬಾಲ್ ಗೊಂಚಲಿಂದ ಬಿದ್ದಿದ್ದು.
ಎಸ್, ಸೊ ಆ ಟಾಸ್ಕ್ ನೋಡಿದಾಗ, ಅಂದರೆ ನೀವಲ್ಲಿ ನೋಡಿದಾಗ ನಿಮಗೇನು ಅನ್ನಿಸ್ತು ಅಲ್ಲಿ ಅಂತ?
ಓ ಹಾಂ ಹಾಂ. ಅದಕ್ಕೆ ನಾನೇ ಉಸ್ತುವಾರಿ ಕೂಡ ಆಗಿದ್ದೆ. ಅದಕ್ಕೆ ನಾವು ಬೈಸ್ಕೊಂಡ್ವಿ, ನಾನು ಮಂಜಣ್ಣ ಕೂಡ ಬೈಸ್ಕೊಂಡ್ವಿ. ಆದರೆ ವಿಷಯ ಏನು ಅಂದರೆ ನಾವು ನಿಜವಾಗ್ಲೂ ನೋಡಿರಲಿಲ್ಲ, ನೋಡಿದರೆ ಖಂಡಿತವಾಗ್ಲೂ ಕೊಡ್ತಿರ್ಲಿಲ್ಲ. ಆ್ಯಂಡ್ ಅದು ನಿಜವಾಗ್ಲೂ ಅವಳು ಮೋಸ ಮಾಡಿದ್ಲು ಅಂತ ನಂಗೆ ನಿಜವಾಗ್ಲೂ ಅನಿಸಿತ್ತು. ಯಾಕೆಂದರೆ ಅವಳಿಗೆ ಗೊತ್ತಿತ್ತು ಅದು ಅಲ್ಲಿಂದ ಬಿದ್ದಿದ್ದಲ್ಲ ಅಂತ. ಆ್ಯಂಡ್ ರಜತ್ಗೆ ಹೇಳಿದಾಗ ಸುಮ್ಮನಿರು ಸುಮ್ಮನಿರು ಅಂತ ಕೂಡ ಹೇಳಿದ್ಲು ಅನ್ನೋದೊಂದಿತ್ತು. ಸೊ ಅದೊಂದು ಎಲ್ಲೋ ಒಂದು ಕಡೆ ಬೇಜಾರಾಗಿತ್ತು. ಬಟ್ ಆಟ ಅಂತ ಬಂದಾಗ ಅವಳ ಸ್ಥಿತಿನಲ್ಲಿ ಈಗ ಮೋಕ್ಷಿತ ನೋಡಿನೂ ಅದನ್ನು ತೊಗೊಂಡಿಲ್ಲ. ಸೊ ಅದು ಅವ್ರವ್ರ ಆಯ್ಕೆ.